ಓಂ ಶ್ರೀ ಗುರುಭ್ಯೋ ನಮಃ. Kanya Rashi ಅವರಿಗೆ ನವೆಂಬರ್ ತಿಂಗಳಲ್ಲಿ ನೋಡಿ ಅಧಿಕಾರ ಪ್ರಾಪ್ತಿಯ ಯೋಗ ಮತ್ತು ನಿಮ್ಮ ಪ್ರತಿಷ್ಠೆ ಗೌರವಗಳು ಕೂಡ ಹೆಚ್ಚಾಗತ್ತೆ. ವಾಹನ ಲಾಭ, ಪ್ರಾಪರ್ಟಿ ಖರೀದಿ ಇದು ಖಂಡಿತವಾಗಿಯೂ ಮುಂದುವರಿಯುತ್ತೆ. ಇನ್ನೂ ಅನೇಕ ವಿಷಯವನ್ನು ತಿಳ್ಕೊಳ್ತೇವೆ. ತಮಗೆ ಹಾರ್ದಿಕವಾದಂತಹ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದರ ಜೊತೆ ಜೊತೆಗೆ ಆದರೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ನಿಮಗೆ ಟೆನ್ಷನ್ ಇರುತ್ತೆ, ಅದರ ಬಗ್ಗೆ ಕಾಳಜಿ ತೆಗೆದುಕೊಳ್ಳಿ. ಸ್ಪೆಷಲ್ಲಾಗಿ ಬಹಳಷ್ಟು ತೊಂದರೆ ಇಲ್ಲ ನಿಜ, ಆದರೆ ಅದನ್ನು ಕೇರ್ಲೆಸ್ ಖಂಡಿತವಾಗಿಯೂ ಮಾಡಬೇಡಿ. ಸ್ವಲ್ಪ ಹೆಚ್ಚಾಗುವ ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆ ಇದೆ. ಇನ್ನು ಮದುವೆಗೆ ಸಂಬಂಧಪಟ್ಟಂಥ ಒಂದು ಮಾತುಕತೆಗಳಲ್ಲಿ ನಿಮಗೆ ಪ್ರಗತಿಯನ್ನು ಕಾಣಿಸುತ್ತೆ. ಅಂತಂದರೆ ಮದುವೆ ವಿಷಯದಲ್ಲಿ ನೀವು ಪ್ರಯತ್ನವನ್ನು ಮಾಡಿದ್ದಾದರೆ ಮದುವೆ ಯೋಗ ಖಂಡಿತವಾಗಿಯೂ ಕೂಡಿ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಹಣಕಾಸಿನ ವಿಷಯದಲ್ಲಿ ನೀವು ತುಂಬ ಸದೃಢರಾಗ್ತೀರಾ ಅಂತಂದರೆ ಅಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ಕಾಣಿಸ್ಲಿಕ್ಕೆ ಸಾಧ್ಯತೆ ಇದೆ. ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುತ್ತೆ. ಅದರಿಂದ ನೋಡಿ ಮನಸ್ಸಿಗೆ ಒಂದಷ್ಟು ನೆಮ್ಮದಿ, ಎಷ್ಟೋ ಪ್ರಾಬ್ಲಮ್ಸ್ಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದರೆ ಒಂದು ಗ್ರಹ ಅಂತಂದರೆ ಶನಿ ಒಂದು ಸ್ವಲ್ಪ ಸಪ್ತಮದಲ್ಲಿ ಮುಂದುವರಿಯೋದ್ರಿಂದ ಇದು ನಿಮ್ಮ ದಾಂಪತ್ಯ ಜೀವನಕ್ಕೆ ಒಂದಷ್ಟು ಸ್ವಲ್ಪ ಡಿಸ್ಟರ್ಬ್ ಮಾಡುವಂಥ ಸಾಧ್ಯತೆ ಇದೆ. ನೋಡಿ, ಗಂಡ ಹೆಂಡತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥ ಸಾಧ್ಯತೆ, ಅನಾವಶ್ಯಕವಾದ ಕಿರಿಕಿರಿಗಳು, ಇದು ನಿಮ್ಮ ಇಡೀ ಕುಟುಂಬದ ಮೇಲೆ ಪ್ರಭಾವವನ್ನು ತೋರಿಸುತ್ತೆ. ಹಾಗಾಗಿ ಸ್ವಲ್ಪ ತುಲಾ Kanya Rashi ಅವರಿದ್ದಾಗ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಮಾತು ಬೆಳೆಯದಂತೆ ನೋಡಿಕೊಂಡ್ರೆ ಈ ಪ್ರಾಬ್ಲಮನ್ನು ಕೂಡ ನೀವು ಸಾಲ್ವ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ನೋಡಿ, ಇನ್ನೂ ಒಂದು ಅಂದರೆ ರಾಹುಕೇತು ಪ್ರಭಾವಗಳು ಕೂಡ ನಿಮ್ಮ ಮೇಲೆ ಬೀರ್ತಾ ಇದೆ. ಅದರಿಂದ ಏನ್ರಿ ಅಂತ ಕೇಳಿದ್ರೆ ಅನಾವಶ್ಯಕವಾದಂಥ ಅಪವಾದಗಳು ಬರುವಂಥ ಸಾಧ್ಯತೆ. ಹಾಗಾಗಿ ಎಚ್ಚರವನ್ನು ವಹಿಸಿ, ಅನಾವಶ್ಯಕ ವಿಷಯದಲ್ಲಿ ಇನ್ವಾಲ್ವ್ ಆಗಬೇಡಿ, ಸಂಬಂಧ ಪಡದೇ ವಿಷಯದಲ್ಲಿ ನೀವು ಸೇರ್ಕೊಳ್ಬೇಡಿ. ಹಾಗಾಯಿತು ಅಂತಂದರೆ ನಿಮಗೆ ಏನಾದರೂ ಅಪಕೀರ್ತಿ ಬರುವಂಥ ಸಾಧ್ಯತೆ ಇದೆ. ಅದರ ಜೊತೆ ಜೊತೆಗೆ ರಾಹುಕೇತು ಪ್ರಭಾವ ನಿಮಗೆ ಅನಾವಶ್ಯಕವಾದಂಥ ಖರ್ಚುಗಳನ್ನು ಕೂಡ ಮಾಡಿಸುತ್ತೆ. ಹಾಗಾಗಿ ಸ್ವಲ್ಪ ಮಿತವ್ಯಯ ಇರಲಿ, ಯಾವುದಕ್ಕೆ ಬೇಕೋ ಅದಕ್ಕೆ ಖಂಡಿತವಾಗಿ ಖರ್ಚನ್ನು ಮಾಡಿದ್ದಾದರೆ ನಿಮ್ಮ ಹಣಕಾಸಿನ ಒಂದು ಪರಿಸ್ಥಿತಿಯನ್ನು ನೀವು ನಿಭಾಯಿಸಲಿಕ್ಕೆ ಸಾಧ್ಯತೆ ಇದೆ. ಸೊ ಈ ಒಂದು ಮಾಸದಲ್ಲಿ ನೋಡಿ, ಒಂದು ಶನಿ ಮತ್ತು ರಾಹುಕೇತು ಈ ಮೂರು ಗ್ರಹಗಳ ಒಂದು ಪರಿಹಾರವನ್ನು ಮಾಡಿಕೊಂಡಿದ್ದಾದರೆ ಖಂಡಿತವಾಗಿಯೂ ಈ ಮಾಸ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಒಳ್ಳೆಯದಾಗಲಿ.